ನೋಡ್ರಿ, ಮೊನ್ನೆ ತೋರಿಸಿದ್ದಲ್ರಿ, ಇವಾಗ ಆಲ್ರೆಡಿ ಒಂದು ಹೂ ಆಗಿಬಿಟ್ಟದ ನೋಡ್ರಿ. ನೋಡ್ರಿ ಫ್ರೆಂಡ್ಸ, ಈ ಥರ ಕೊತ್ತಂಬರಿ ಹಾಕಿದೇವ್ರಿ ಇಲ್ಲಿ ಲೈನ್ ಲೈನ್. ಹಿಂಗೆ ಹೊಳಿತಾನ ನೋಡ್ರಿ ಫ್ರೆಂಡ್ಸ ನಮ್ಮ ಹುಡುಗ. ಇದು ಮನೆ ಮುಂದಿನ ವ್ಯವಸ್ಥೆ ರೀ. ಹೊಲ್ದಾಗ ಆದ್ರೆ ಅದು ರಿಗ್ಗಿಲಿ ಅದು ಏನತ್ತರ ಪೈಪಿಲಿ ಅಂತ ಹಾಕ್ತಿರ್ತಾರಲ್ರಿ. ಈಗ ನೋಡ್ರಿ, ಈ ಟೈಪ್ ನಾವು ಹೊಡಿಬೋದು ರೀ. ನೀರನ್ನು ವೇಸ್ಟ್ ಆಗಂಗಿಲ್ಲ ರೀ, ಅಲ್ಲೇ ಬೀಳ್ತಿರ್ತಾವೆ. ಸುಮ್ಮನೆ ಬಾದ್ಲಿಲಿ ಎತ್ತು ಹಾಕಾನ ಇಲ್ಲಿದ್ದು ಬೀಜ ಎದ್ದು ಬಿಡ್ತಾವೆ ನೋಡ್ರಿ, ನೀರು ಎಷ್ಟು ಚಂದ ಬರ್ತಾವಂತ. ಹೌದಲ್ರಿ ಫ್ರೆಂಡ್ಸ? ನೀವು ಹಿಂಗೆ ಮಾಡಿರಿ, ಯಾಕಂದ್ರೆ ತಾಜಾ ತಾಜಾ ತರಕಾರಿ ಮನೆ ಮುಂದೆ ಮಾಡ್ಕೊರಿ ಫ್ರೆಂಡ್ಸ. ಯಾವುದೇ ಕಾಂತಿರ್ಲಾರ್ದೆ ಫ್ರೆಶ್ ಸಿಗ್ತದೆ ರೀ ಫ್ರೆಂಡ್ಸ. ಈಗ ಜಾಸ್ತಿ ನಾವು ಕಾಂತ ಹಾಕಿನಿ ಇದು ಮಾಡ್ಬೇಕಾಗ್ತದೆ ರೀ. ನೋಡ್ರಿ ಇಲ್ಲಿ.